That kick, that trailer ಅಲ್ಲಿರೋ ಕಿಕ್, ಆ ಫೈಟ್ ಅಲ್ಲಿ ಇರೋದಲ್ವಾ?
ನಾನು ಓಡ್ ಬಂದ್ಬಿಟ್ಟು ಆಮೇಲೆ ಏನಂದ್ರೆ ಅದ್ರಲ್ಲಿ ಬರೀ ಕಾಲು.
ಓಡ್ ಬಂದು ಜಂಪ್ ಮಾಡೋ ಕಿಕ್.
ಸೊ ನಾನು ಹಿಂಗ್ ಓಡ್ ಬಂದು ಲ್ಯಾಂಡ್ ಆದಾಗ ಏನಾಯ್ತು ಅಂದ್ರೆ ಒಂದ್ ಚಿಕ್ಕ ಕಲ್ಲಿತ್ತು.
ಹ್ಮ್
ನಾನು ಆದಷ್ಟು ಯಾವಾಗ್ಲೂ ಬರೀ ಕಾಲಲ್ಲಿ ಫೈಟ್ ಮಾಡಿದಾಗ ನಾನೇ ಕಲ್ಗಿಲೆಲ್ಲ ಸೈಡ್ಗೆ ಹಾಕ್ಬಿಡ್ತೀನಿ.
ಹ್ಮ್
ಯಾಕಂದ್ರೆ ಸೊ ಇದ್ರಲ್ಲಿ ಆ ಜಂಪ್ ಹೈಟ್ ಅಲ್ಲಿ ಜಂಪ್ ಮಾಡಿ ಲ್ಯಾಂಡ್ ಫಸ್ಟ್ ಕಾಲ್ ಲ್ಯಾಂಡ್ ಆಗುತ್ತಲ್ಲ, ಒಂದ್ ಕಾಲ್ ಮೇಲೆ ಪಟ್ ಅಂತ ಹೊಡಿತು. ಸೊ ಇಮಿಡಿಯೇಟ್ ಆಗಿ ಬ್ಲಡ್ ಅಲ್ಲಿ ಅದು ಹಿಂಗ್ ಇಷ್ಟು ಊದ್ಕೊಂಡ್ಬಿಟ್ಟು ಆಮೇಲೆ ಪಸ್ ಫಾರ್ಮ್ ಆಗ್ಬಿಡುತ್ತಲ್ಲ.
ಬ್ಲಡ್ ಯಪ್ಪಾ.
ಟಫ್ ಟಫ್ ಅಂದ್ರೆ ಇನ್ನೊಂದು ಫೈಟ್ ಇತ್ತೆ.
ಹಾ
ಈಗ ಮೊಗ್ಗು ಅಂತ ಕ್ಯಾರೆಕ್ಟರ್ ಇದೆ ಸಿನಿಮಾದಲ್ಲಿ.
ಹ್ಮ್ ಹ್ಮ್ ಕೇಳ್ದೆ ಇನ್ the trailer ಅಲ್ಲ.
ಸೊ ಪೆಪ್ಪೆದು ಮೊಗ್ಗುದು ಒಂದು ಒನ್ ಆನ್ ಒನ್ ಫೈಟ್ ಇರುತ್ತೆ.
ಹಾ
ಈ ಫೈಟ್ ಅಲ್ಲಿ ಹೆಂಗಂದ್ರೆ ತುಂಬಾ ನ್ಯಾಚುರಲ್ ಫೈಟ್, ಆಮೇಲೆ ತುಂಬಾ ಪುಲ್ ಅಂಡ್ ಪುಷ್ ಇರುತ್ತೆ, ಸ್ಟ್ರಗಲ್ ಇರುತ್ತೆ, ಕೆಳಗಡೆ ಉರುಳಾಟದಿದೆ, ಅದು ಕೂರ್ಗಲ್ಲಿ ಮಳೆ ಮಳೆ ಒಂದು ಲೀಚಿ ಇರುತ್ತೆ.
ಹ್ಮ್ ಹ್ಮ್ ಲೀಚಸ್
ಆಮೇಲೆ ಸ್ಟಾರ್ಟ್ ಅಂದ ತಕ್ಷಣ ಅದು ಆಲ್ಮೋಸ್ಟ್ ಒಂದು ರಿಯಲ್ ಫೈಟ್ ತರ ಆಗುತ್ತೆ. ಆಯಪ್ಪ ನನ್ನ ಜುಟ್ಟು ಹಿಡ್ಕೊಂಡ್ ಬಿಡ್ತಾರೆ ಇಲ್ಲ, ನಾನು ಸರ್ ಫೈಟ್ ಮಾಡ್ತಿದೀವಿ, ಶೂಟಿಂಗು ನಿಜ ಅದಲ್ಲ, ಓಕೆ ಓಕೆ ಸಾರಿ, ಅಂದ್ರೆ ಅಷ್ಟು ಇನ್ವಾಲ್ವ್ ಆಗ್ಬಿಟ್ರು.
ಇನ್ವಾಲ್ವ್ ಆಗ್ಬಿಟ್ರು. ನಿನ್ನೆ I saw that Pepe team ಹಾಕಿದ್ರು 15 ಮಿಲಿಯನ್ ವ್ಯೂಸ್ ಅಂತ.
ಏನಂತ?
ಸೊ ಅವಾಗ ವಾವ್, ಹಿಂಗ್ 2 ದಿವಸದಲ್ಲಿ 1 ಮಿಲಿಯನ್ ಇಂದ 15 ಮಿಲಿಯನ್ ಜಂಪ್ ಆಗ್ಬಿಟ್ಟಿದೆ ಅಂತ ನಾನು.
ಹಾ,
That's I'm telling you now, congratulations.
ನೀನ್ ಅಲ್ಲಿ ಕೆಳಗಡೆ ಆ ಡಾಟ್ ನೋಡಿಲ್ಲ ಅನ್ಸುತ್ತೆ.
ನೋಡಿಲ್ಲ,
1.5, 1.7, ಇವಾಗ 2.0 ಇದೆ. ಸೊ 2 ಮಿಲಿಯನ್ ಇದೆ.
but still congratulations.
Thank you Dimpy. And ಈಗ ತಾನೇ ನಿಮ್ಮ ಪಿಕ್ಚರ್ ನೋಡ್ಕೊಂಡು ಬಂದೆ.
What did you think?
Too nice it is, and your acting is so good.
ಚೆನ್ನಾಗಿದೆಯಾ?
Actually sorry, but first cinema ನಾನು ನಿಮ್ದು ಥಿಯೇಟ್ರಲ್ಲಿ ನೋಡಿದ್ದು.
ಹಾ
ಸೊ ಅದಕ್ಕೆ ನಿನ್ನೆ ಆಯ್ತು ಈ ಸಿನಿಮಾ ನೋಡ್ಲೇಬೇಕಂತ ಬಂದಿದ್ದು. But performance is actually too nice.
ಹಾ, thank you, so sweet.
ನಾನು ಪಚ್ಚು ಇಬ್ರು ಕೂತ್ಕೊಂಡು ಸಿನಿಮಾ ನೋಡ್ತಿದ್ವಿ. ನಿನ್ನ ನಿಜವಾಗ್ಲೂ ಹೆಂಗಿರೋದು, ಆಮೇಲೆ ಎಷ್ಟೊಂದು ಲೈಕ್ it's ಸೋ ನ್ಯಾಚುರಲ್, ಯಾಕಂದ್ರೆ ಕನೆಕ್ಟ್ ಮಾಡ್ಬೋದು.
ಹಾ, ನಾನು ಹಂಗೆ ಇದೀನ.
ನೀನ್ ಹೆಂಗೆ ಆಡ್ತೀಯ ನೀನು, ಒಂದೊಂದು ಮ್ಯಾನರಿಸಮ್ಗಳು ಅದೇ ತರ.
ಹಾ
ಈಗ ಕೋಪ ಮಾಡ್ಕೊಳೋದು, ಇರಿಟೇಟ್ ಆಗೋದು, ಬೈಯೋದು, ಅದೆಲ್ಲ ಸೇಮ್ ಹಂಗೆ ಕ್ಯಾರಿ ಆನ್ ಮಾಡಿದ್ಯಾ.
ಹಾ, ಹಿಂಗ್ ಮಾಡೋದಲ್ಲ ಅಲ್ವಾ?
ಇದರ ಏನದು ಸ್ಕ್ರೀನ್ ಅಲ್ಲಿ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಬಟ್ ನಂಗಂತೂ ಸಿನಿಮಾ ತುಂಬಾ ಇಷ್ಟ ಆಯ್ತು. ಅದು ಫಸ್ಟ್ ಪಿಕ್ಚರ್ ನಾನು ಇದು ನೋಡಿದ್ದೆ, ನಿನ್ನ ಸನಿಯಕ್ಕೆ ಪ್ರೀಮಿಯರ್ ಅಲ್ಲಿ ನೋಡಿದ್ದೆ, ಬಟ್ ಥಿಯೇಟರ್ ಅಲ್ಲಿ ಜನರ ಜೊತೆ ನೋಡಿರ್ಲಿಲ್ಲ.
ಹಾ ಹಾ ಹಾ, ಯಾ,
ಆಮೇಲೆ ಜನನು ಸಖತ್ ನಿನ್ಗೆ ಒಂದಷ್ಟು ವಿಸಿಲ್ಸ್, ಆಮೇಲೆ ನಿನ್ ಕಾಮಿಡಿ ಟೈಮಿಂಗ್ಸ್ಗೆ ತುಂಬಾ ನಕ್ಕಿದ್ದಾರೆ.
I think ಅರ್ಧ ಅದು ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ರು ಮುಂದೆ ನೋಡ್ದ, ಅವರೇ ಅರ್ಧ ನಂಗೆ ವಿಸಿಲ್ ಮಾಡ್ತಾ ಇದ್ದಿದ್ದು ಅಂತ ಅನ್ಸುತ್ತೆ.
ನಿನ್ ಫ್ರೆಂಡ್ಸ್ ಎಲ್ಲ ಗೊತ್ತು. ಇಲ್ಲ ಅಲ್ಲ, ಅವ್ರು ವಿಸಿಲ್ ಮಾಡಿದ್ರು, ಬಟ್ ನಾ ಕೆಳಗಡೆಯಿಂದನೂ ಒಂದಷ್ಟು ಸೌಂಡ್ ಬರ್ತಾ ಇತ್ತು. ಈಗ ನಿನ್ ಎಂಟ್ರಿಗೆ, ಆಮೇಲೆ ಒಂದಷ್ಟು ಕಾಮಿಡಿ ಸೀನ್ಸ್ಗೆಲ್ಲ ಸಖತ್ ವಿಸಿಲ್ಸ್ ಬರ್ತಾ ಇತ್ತು.
Touch wood, touch wood. Yeah, touch wood, touch wood, touch wood.
ನಿಂಗೆ ಹೆಂಗ್ ಅನ್ಸ್ತದೆ?
ಖುಷಿ ಆಗ್ತಾ ಇದೆ, ಖುಷಿ ಆಗ್ತಾ ಇದೆ ನನ್ಗೆ.
ವೇಟ್, ಫಸ್ಟ್ will ಕಬಾಬ್.
S, ಊಟ ಬಂದ್ರೆ ನನ್ಗೆ
ಖುಷಿ ಆಯ್ತಾ?
ಓ ತಟ್ಟು
ಹಾ, ಪೌಡರ್ ಪಾರ್ಟಿ.
ಬಿರಿಯಾನಿ ಪಾರ್ಟಿ.
ಇದೇನಿದು?
ಸರ್, ಚಿಕನ್ ಪಕೋಡ ಸರ್, ಈಗ ಫ್ರೆಶ್ ಐಟಮ್ ಸರ್ ಮಾಡಿ.
ಪಕೋಡ, ಹೊಸ ಐಟಮ್.
ಹೌದು ಸರ್, ಹೊಸ ಸರ್.
Mutton biryani.
Thank you, sir. ಹಿಂಗೆ ಹಾಕೊಂಡ್ಲಾ?
ಹಾ, ನೀವು ಏನೂ ವೇಸ್ಟ್ ಮಾಡಲ್ಲ ತಾನೇ ನೀನು?
No, better we have one ಅಲ್ವಾ?
ಫಿನಿಶ್.
ನಂಗೆ ನಾನು ಮುಗಿಸ್ತೀನಿ ಒನ್ ಬಿರಿಯಾನಿನ.
ಹಾ, ಪಚ್ಚು ಕೊಡೋಣ.
ಪಚ್ಚು ಕೊಡೋಣ.
Okay.
I want ask you ಪೆಪೆ ಬಗ್ಗೆ.
ಹಾ.
How was the experience ನಿಮಗೆ ನಿಂಗೆ ಶೂಟಿಂಗ್ ಮಾಡೋದು? Because ಇದು I think ನಾನಂತೂ ನಿನ್ನನ್ನ ಈ ತರ ಒಂದು ಕ್ಯಾರೆಕ್ಟರ್ ಅಲ್ಲಿ ನೋಡಿಲ್ಲ. And in real life also ಆ ಒಂದು ರಾ ಕ್ಯಾರಿ ಮಾಡಿರೋದಿರ್ಲಿ, ಪಂಚೆ, I mean lungi ಹಾಕೊಂಡಿರೋದಿರ್ಲಿ, ಅದೆಲ್ಲ ನಾನು ನೋಡಿಲ್ಲ ಅಲ್ವಾ?
ಪಂಚೆ
ಸೊ I want no ಏನ್ ಮಾಡ್ಬೇಕಿತ್ತು ಅದಕ್ಕೆ, ಆ ರೋಲಿಗೆ ಪ್ರಿಪೇರ್ ಮಾಡಕ್ಕೆ?
ಯಾವುದು ಇದಕ್ಕ?
ಪೆಪೆಯಲ್ಲಿ. ಹೌದು, ಪೆಪೆ ಅಂದ್ರೆ ನಿನ್ ಹೆಸರು ಅಲ್ವಾ ಸಿನಿಮಾದಲ್ಲಿ?
ಪೆಪೆ ಅಂದ್ರೆ ನನ್ನ ಹೆಸರು ಸಿನಿಮಾದಲ್ಲಿ.
ಹಾ.
ಬಟ್ ಪೆಪೆಗೆ ಮೋಸ್ಟ್ಲಿ ಈ ಕ್ಯಾರೆಕ್ಟರ್ದು ಇಮೋಷನ್ಸ್ ತುಂಬಾ ಹೊಸ್ತಿತ್ತು. ನಾನು ಯಾವತ್ತೂ ಈ ತರ ಒಂದು ಕ್ಯಾರೆಕ್ಟರ್ನ ಡಿಸ್ಕವರ್ ಮಾಡಿರ್ಲಿಲ್ಲ. ಅಂದ್ರೆ ಈ ತರ ಒಂದು ಕ್ಯಾರೆಕ್ಟರ್, ರಿಟರ್ನ್ ಕ್ಯಾರೆಕ್ಟರ್ನ ಯಾವ್ದು ಎಕ್ಸ್ಪ್ಲೋರ್ ಮಾಡಿರ್ಲಿಲ್ಲ. ಫಸ್ಟ್ ಟೈಮ್ ಪಪ್ಪೆ ಅಂತ ಒಂದು ಕ್ಯಾರೆಕ್ಟರ್. ಸೊ ಅದಕ್ಕೆ ಈ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯ್ತು. ಸೊ this character ಅಲ್ಲಿ ಹೆಂಗಂದ್ರೆ, it has a lot of silence, calmness, ಜೊತೆಗೆ ಅಷ್ಟೇ it reacts also instantly, ಅಂದ್ರೆ ಟು ಸಿಚುವೇಶನ್ಸ್.
ವೈಲೆಂಟ್ ವೈಲೆಂಟ್ ಇಲ್ಲ.
ಅಂದ್ರೆ ವೈಲೆಂಟ್, ಬಟ್ ಅದೇ ಹೆಂಗಂದ್ರೆ ಪೆಪ್ಪೆದ ಎಲ್ಲ ಆಕ್ಷನ್ಸ್ಗೆ ಒಂದು ರೀಸನ್ ಇದೆ.
ಹಾ, ಓಕೆ.
ಸುಮ್ಮನೆ ರಿಯಾಕ್ಟ್ ಮಾಡಲ್ಲ, ಇಲ್ಲ ಸುಮ್ಮನೆ he won't go after anyone. So ಎಲ್ಲದಕ್ಕೂ ಒಂದು ರೀಸನ್ ಇದೆ. ಆಮೇಲೆ ಪೆಪ್ಪೆದ್ ಏನಂದ್ರೆ ವೆರಿ ಒಂಥರ ತುಂಬಾ ಇಂಟೆನ್ಸ್ ಕ್ಯಾರೆಕ್ಟರ್. ಅಂಡ್ ಪೆಪೆ ಕೋಪ ಬರ್ಬೇಕಂದ್ರೆ ಒಂದು ರಿಯಲ್ ಕಾರಣ ಇರಬೇಕು. ಯಾಕಂದ್ರೆ ಪೆಪೆನ ಪುಷ್ ಮಾಡಿ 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 ಒಂದ್ ಕಡೆ ಪೆಪೆ ಬ್ರೇಕ್ ಆಗುತ್ತೆ. ಸೊ ಅದಕ್ಕೆ ಅದು ಅಷ್ಟೇ ಕಾಮ್ ಇರುತ್ತೆ, ಅಷ್ಟೇ ವೈಲೆಂಟ್ ಆಗು ಇರುತ್ತೆ ಆ character.
ನಾನು I seen only your calm side because Vinu ಇರೋದೇ ಕಾಮು ಅಲ್ವಾ?
Yeah,
But nice, it's looking very fresh. ಅದಕ್ಕೆ ನಾನು ನಿಮಗೆ ನೋಡಿದ ತಕ್ಷಣ ಮೆಸೇಜ್ you ಅಲ್ಲ,
the trailer ಅಲ್ಲ.
that have a good feeling ಅಂತ ಅಬೌಟ್ this.
So ಈಗ ಹೆಂಗಿದೆ ಎಲ್ಲ ರಿಯಾಕ್ಷನ್ಸ್, ಕ್ರೌಡ್ ರಿಯಾಕ್ಷನ್ಸ್ ಹೆಂಗಿದೆ, ಹೆಂಗ ಅನ್ಸ್ತು crowd?
I mean, ಥಿಯೇಟರಲ್ಲಿ ಎಲ್ಲರೂ ನಗ್ತಾ ಇದ್ರು. ನಾನು ಅನ್ಕೊಂಡಿದ್ದು ಜೋಕ್ಸ್ಗೆನೆ ಎಲ್ಲರೂ ನಕ್ಕಿದ್ರು. ಒನ್ಸ್ ಅಂದ್ರೆ ನಾನು ಡಬ್ಬಿಂಗ್ ಮಾಡ್ಬೇಕಂದ್ರೆ ಒಂದಷ್ಟು ನೋಡಿದ್ನಲ್ಲ, so I found that very funny. And ಅದಕ್ಕೇನೆ when I saw ನಮ್ಮ ಆಡಿಯನ್ಸ್ ರಿಯಾಕ್ಟ್ ಮಾಡೋದು, ನನಗೆ ಖುಷಿ ಆಯಿತು. ಓಕೆ, ನಾನು ಏನು ಅನ್ಕೊಂಡಿದ್ದೀನೋ ಆ ಥರ ಆಗ್ತಾ ಇದೆ ಅಂತ. ಬಟ್ ಇನ್ನೂ ಎಷ್ಟೋ ಇದೆ ಮಾಡೋದು, ಸೊ ನೋಡೋಣ.
ಸೊ ಈ ಮೂವಿಯಲ್ಲಿ ನಿಂಗೆ ತುಂಬಾ ಕಷ್ಟ ಆಗಿದ್ದು ಸೀನ್ ಯಾವುದು? ಬಟ್ ಇಲ್ಲ ತುಂಬಾ ಈಸಿ ಆಗಿದ್ದು ಸೀನ್ ಯಾವುದು? ಬಟ್ ಆಬ್ವಿಯಸ್ಲಿ ನೀನು ಸೀನ್ ಫುಲ್ ಹೇಳಕ್ಕಾಗಲ್ಲ, ಬಟ್ ಏನ್ ಹೇಳಕ್ಕಾಗತ್ತೆ, like ಸಿಚುವೇಶನ್?
I think ತುಂಬ ಕಷ್ಟ ಅಂದರೆ ನನಗೆ ಮಾತ್ರ ಅಲ್ಲ, ಕ್ಲೈಮ್ಯಾಕ್ಸ್ ಪೋರ್ಷನ್ ನಾವು ಶೂಟ್ ಮಾಡ್ಬೇಕಂದ್ರೆ ಕಾಣಿಸುತ್ತೆ ಅದು, ಡಿನ್ನರ್ ಟೇಬಲ್ ಅಲ್ಲಿ ಎಲ್ಲರೂ ಕೂತಿರ್ತಾರಲ್ಲ, ಅದು ಆ ಸೀಕ್ವೆನ್ಸ್ ಶೂಟ್ ಮಾಡ್ಬೇಕಂದ್ರೆ ಎಲ್ಲ ಆಕ್ಟರ್ಸ್ಗೂ ಒಂದ್ ಸ್ವಲ್ಪ ಕಷ್ಟ ಆಯ್ತು.
ಕಷ್ಟ ಆಯ್ತು.
ಯಾಕಂದ್ರೆ ಆ ಸೆಟ್ ಅಲ್ಲಿ ತುಂಬಾ ಫೈರ್ ಇತ್ತು ಅಂಡ್ ವೆಂಟಿಲೇಷನ್ ಸ್ವಲ್ಪ ಕಮ್ಮಿ ಇತ್ತು. ಸೊ ಬ್ರೀದಿಂಗ್ ತುಂಬಾ ಶೆಕೆ.
ಬ್ರೀದಿಂಗ್ ಪ್ರಾಬ್ಲಮ್ ಇದೆ.
ನಮ್ಮ ಒಂದು ಸ್ಟೀಮ್ ಸಾನಾ ರೂಮ್ ಒಳಗೆ ಕೂತ್ಕೊಂಡಿರೋ sauna, not even moist it was, ಅಂದ್ರೆ ಡ್ರೈ ಹೀಟ್ ಅಲ್ಲ. ಸೊ ಅದರಲ್ಲಿ ಶೂಟ್ ಮಾಡೋದು ಸ್ವಲ್ಪ ಕಷ್ಟ ಆಯ್ತು.
ಆಮೇಲೆ ತುಂಬಾ ಜನ ಆರ್ಟಿಸ್ಟ್ ಕೂಡ ಇತ್ತು, ಆರ್ಟಿಸ್ಟ್ ಅಂಡ್ ಟೆಕ್ನಿಷಿಯನ್ಸ್ ಎಲ್ಲರೂ ಸೇರಿ.
ತುಂಬಾ ಜನ ಆರ್ಟಿಸ್ಟ್, ಟೆಕ್ನಿಷಿಯನ್. ಅಲ್ಲಿ when we shooting ನಮಗೆ ಸ್ವಲ್ಪ ಶೆಕೆ ಅಂದ್ರೆ ತಡ್ಕೊಳಕ್ ಆಗ್ತಿರ್ಲಿಲ್ಲ. ಬಟ್ ಅದಕ್ಕೆ ಆಬ್ವಿಯಸ್ಲಿ ನಮ್ಮ ಪ್ರೊಡಕ್ಷನ್ ಹೆಲ್ಪ್ ಮಾಡಿಕೊಟ್ರು. They organised vents for the next day, ಮತ್ತೆ ಮಾಸ್ಕ್ಸ್ ಎಲ್ಲ ಹಾಕೊಂತಾ ಇದ್ವಿ. ಬಟ್ ಮನೆಗೆ ಹೋದ್ಮೇಲೆ 2 hours all of us shower. ಯಾಕೆ ಮೂಗುಗಳಿಗೆಲ್ಲ ಸೂಟ್ ಹೋಗ್ಬಿಟ್ಟಿರೋದು, ಬ್ಲ್ಯಾಕ್ ಬ್ಲ್ಯಾಕ್ ಬರೋದು ಆಚೆ, ಮೂಗಿಂದ ಕಿವಿಯಿಂದ ಕಣ್ಣಲ್ಲಿ ಕಾಜರೆಲ್ಲ ಬಡ್ದ್ಬಿಟ್ಟಿತ್ತು.
ಓ ಕರೆಕ್ಟ್ ಅಲ್ಲ, ಅಕ್ಷಿ ಅಂದ್ರೆ ಹೌದಾ?
ಇಲ್ಲ.
ಇವಾಗ ಈ ತರ ಸೀನಲ್ಲಿ ಅಂದ್ರೆ ಇದು ಆಂಬಿಯನ್ಸು ಏನಿರುತ್ತೆ, ತುಂಬಾ ಕಷ್ಟ ಇರುತ್ತೆ, ತುಂಬಾ ಶೆಕೆ ಇರುತ್ತೆ, ಸುಸ್ತಾಗ್ತಿರುತ್ತೆ. ಬಟ್ ಈ ಟೈಮಲ್ಲಿ ಹೆಂಗೆ ನಗೋದು, ಇಲ್ಲ how to be happy, how to look happy, how
ನಾವ್ ಏನೇನ್ ಮಾಡಿದೀವಿ ಅದ್ರಲ್ಲಿ ನಿಂಗೆ ಗೊತ್ತು, ಬಟ್ ನಾ ಹೇಳಕ್ಕಾಗಲ್ಲ. But you saw what all we do.
correct. Like ಆ ಸೀನಲ್ಲಿ ಲೈಕ್ ಒಂದು ಹ್ಯೂಮನ್ ಇಂದ ಏನೇನ್ ಪಾಸಿಬಲ್ ಎಲ್ಲ ಎಲ್ಲ ಕಾಣಿಸುತ್ತೆ ಒಂದು ಕ್ಲೈಮ್ಯಾಕ್ಸ್ ಸಿಚುವೇಶನ್ ಅಲ್ಲಿ.
ಹಾ ಹ್ಮ್ ಹಾ ಹ್ಮ್
ಸೊ how to ಆ ತರ ಹೆಂಗ್ ಆಕ್ಟ್ ಮಾಡಕ್ಕೆ ಸಾಧ್ಯ ಆಯ್ತು ಅಂದ್ರೆ ಈ ತರ ಒಂದು ಸಿಚುವೇಶನ್ ಅಲ್ಲಿ, ಈ ತರ ಒಂದು ಕಷ್ಟದಲ್ಲಿ, ಈ ತರ ಒಂದು ಶೆಕೆಯಲ್ಲಿ?
I think ನಂಗೆ I think ನಾನು ಬೇರೆ ಆಕ್ಟರ್ಸ್ನ ನೋಡ್ತಾ ಇದ್ದೆ, ಹಾ, ಅವ್ರು ಹೇಗೆ ಒಂದು ಕೋಪ್ ಮಾಡ್ತಾ ಇದ್ರು ಅಂದ್ರೆ, we are pioneers of comedy ಅಲ್ಲ ನಮ್ಮ ಸೆಟ್ಟಲ್ಲೇ. ಇವಾಗ ರಂಗಾಯಣ ರಘು ಸರ್ ಇದ್ರು, ದೇಶಪಾಂಡೆ ಸರ್ ಇದ್ರು ಅಂತ ಸೀನಿಯರ್ ಆಕ್ಟರ್ಸ್ನೆಲ್ಲ ನಾನು ನೋಡಿವೇನು ಕಲ್ತ್ಕೊಂಡೆ how they were coping, ಅವ್ರೇನು ಇಂಪ್ರೊವೈಸ್ ಮಾಡ್ತಾ ಇದ್ರಲ್ಲ. ಇನ್ಫ್ಯಾಕ್ಟ್ ನಂಗೆ ರಂಗಾಯಣ ರಘು ಸರ್ ಒನ್ ಪೋರ್ಷನ್ ಅಲ್ಲಿ he helped me. ಅವರು ಒನ್ ವೇ ಅಲ್ಲಿ ಪರ್ಫಾರ್ಮ್ ಮಾಡಿದ್ರು, he grabbed me into it and he said, "ನೀನು ಇದ್ರಲ್ಲಿ ಇನ್ವಾಲ್ವ್ ಆಗ್ಬಿಡು." Then it became even more funny ಅಲ್ವಾ?
correct, yeah
ಆ ಥರ ಆಯ್ತು. So it was like, and ನಮಗೆ ನಮ್ಮ ಡೈರೆಕ್ಟರ್ ಜನಾರ್ದನ್ ಸರ್ ಅವತ್ತು ಫ್ರೀಡಮ್ ಕೊಟ್ಟಿದ್ರು that you can explore your, ಹೌದು, ಹಾಗೆ ಮಾಡಿ ಅಂತ.
improvise ಮಾಡ್ಕೊಬೋದು ಸೀನಲ್ಲಿ, ಆಕ್ಟಿಂಗ್ ಅಲ್ಲಿ.
ಸೊ ಅದು ನಮಗೆ ತುಂಬಾ ಹೆಲ್ಪ್ ಆಯ್ತು ಅನ್ಬೇಕು. ನಿಂಗೆ on set, what was your best day and your worst day on set? Worst day ಅನ್ನಲ್ಲ, difficult day on set.
Best day was ಬಂದ್ಬಿಟ್ಟು ನಾನು ಕ್ಲೈಮ್ಯಾಕ್ಸ್ ಒಂದು ಪೋರ್ಷನ್ ಶೂಟ್ ಮಾಡಿದ್ವಿ ಸಕಲೇಶ್ಪುರಲ್ಲಿ, and it was a fight sequence. So ನಾನು ಜನರಲಿ ಫೈಟ್ ಸೀಕ್ವೆನ್ಸ್ ಅಂದ್ರೆ ಟೈರ್ ಆಗುತ್ತೆ, ಇದು ಸುಸ್ತಾಗುತ್ತೆ, ಆಮೇಲೆ ತುಂಬಾ ಕೆಲಸ ಇರುತ್ತೆ, ತುಂಬಾ ಜನ ಇರ್ತಾರೆ, ಕಷ್ಟ ಆಗುತ್ತೆ ಅಂತ.
ಹಾ That was the best day you saying.
But that was, ಅದು ತುಂಬಾ ಚೆನ್ನಾಗಿತ್ತು actually. That was one of my best days in shoot also, because ಸಿನಿಮಾನು ಮುಗಿಸ್ತಾ ಇದ್ವಿ after like 2 years.
ಹಾ
And ರವಿ ವರ್ಮ ಅವರು ಅದನ್ನ ಕೊರಿಯೋಗ್ರಾಫ್ ಮಾಡಿದ್ರು.
ಕೊರಿಯೋಗ್ರಾಫ್ ಮಾಡಿರೋದು, ಸೂಪರ್.
ಸೊ ಅವ್ರ ಜೊತೆ ಫೈಟ್ ಮಾಡೋಕೆ ಆಕ್ಚುಲಿ ತುಂಬಾ ಚೆನ್ನಾಗಿರುತ್ತೆ. So that was the best day.
I think that kick, that trailer ಅಲ್ಲಿರೋ ಕಿಕ್, ಆ ಫೈಟ್ ಅಲ್ಲಿ ಇರೋದಲ್ವಾ?
Tough. ನಾನು ಓಡ್ ಬಂದ್ಬಿಟ್ಟು ಆಮೇಲೆ ಏನಂದ್ರೆ ಅದರಲ್ಲಿ ಬರೀ ಕಾಲು.
ಓಡ್ ಬಂದು ಜಂಪ್ ಮಾಡೋ ಕಿಕ್.
ಸೊ ನಾನು ಹಿಂಗ್ ಓಡ್ ಬಂದು ಲ್ಯಾಂಡ್ ಆದಾಗ ಏನಾಯ್ತು ಅಂದ್ರೆ ಒಂದ್ ಚಿಕ್ಕ ಕಲ್ಲಿತ್ತು. ನಾನು ಆದಷ್ಟು ಯಾವಾಗ್ಲೂ ಬರೀ ಕಾಲಲ್ಲಿ ಫೈಟ್ ಮಾಡಿದಾಗ ನಾನೇ ಕಲ್ಗಿಲೆಲ್ಲ ಸೈಡ್ಗೆ ಹಾಕ್ಬಿಡ್ತೀನಿ. ಯಾಕಂದ್ರೆ ಸೊ ಇದ್ರಲ್ಲಿ ಆ ಜಂಪ್ ಹೈಟ್ ಅಲ್ಲಿ ಜಂಪ್ ಮಾಡಿ ಲ್ಯಾಂಡ್, ಫಸ್ಟ್ ಕಾಲ್ ಲ್ಯಾಂಡ್ ಆಗುತ್ತಲ್ಲ, ಒಂದ್ ಕಾಲ್ ಮೇಲೆ ಪಟ್ ಅಂತ ಹೊಡಿತು. ಸೊ ಇಮಿಡಿಯೇಟ್ ಆಗಿ ಬ್ಲಡ್ ಅಲ್ಲಿ ಅದು ಹಿಂಗ್ ಇಷ್ಟು ಊದ್ಕೊಂಡ್ಬಿಟ್ಟು ಆಮೇಲೆ ಪಸ್ ಫಾರ್ಮ್ ಆಗ್ಬಿಡುತ್ತಲ್ಲ.
ಬ್ಲಡ್ ಯಪ್ಪಾ,
ಆಮೇಲೆ ಬಿ ಟು ಅದಾದ್ಮೇಲೆ ಶೂಟಿಂಗ್ ಇದೆ ಇನ್ನು.
ಪರವಾಗಿಲ್ಲ.
ಅದಾದ್ಮೇಲೆ ಶೂಟಿಂಗ್ ಇದೆ ಇನ್ನು, ಸೀಕ್ವೆನ್ಸ್ 2 ದಿನ.
ಹಾ, No, you was telling me ಹಿಂಗ್ ಮಾಡ್ಕೊಳ್ಳಿ ಅಂತ.
ಡಿಂಪಿ ಏನ್ ಮುಖ ನೋಡ್ಕೊಂತ? ಸೊ ಇನ್ನು ಶೂಟಿಂಗ್ ಇದೆ. ಸೊ ಆ ಕಾಲಲ್ಲೇ ಮಾಡ್ಬೇಕಾಯ್ತು. ಸೊ ಅದೊಂದ್ ಸ್ವಲ್ಪ ಕಷ್ಟ ಆಯ್ತು. ಬಟ್ ಟಫ್ ಟಫ್ ಅಂದ್ರೆ ಇನ್ನೊಂದ್ ಫೈಟ್ ಇತ್ತು.
ಹಾ
ಈಗ ಮೊಗ್ಗು ಅಂತ ಕ್ಯಾರೆಕ್ಟರ್ ಇದೆ ಸಿನಿಮಾದಲ್ಲಿ.
ಕೇಳ್ದೆ ಇನ್ the trailer ಅಲ್ಲ.
ಸೊ ಪೆಪ್ಪೆದು ಮೊಗ್ಗುದು ಒಂದು ಒನ್ ಆನ್ ಒನ್ ಫೈಟ್ ಇರುತ್ತೆ.
ಹಾ
ಸೊ ಅದೇನಂದ್ರೆ ಈ ಫೈಟ್ ಅಲ್ಲಿ ಹೆಂಗಂದ್ರೆ ತುಂಬಾ ನ್ಯಾಚುರಲ್ ಫೈಟ್. ಆಮೇಲೆ ತುಂಬಾ ಪುಲ್ ಅಂಡ್ ಪುಷ್ ಇರುತ್ತೆ, ಸ್ಟ್ರಗಲ್ ಇರುತ್ತೆ, ಕೆಳಗಡೆ ಉರುಳಾಟದಿದೆ, ಅದು ಕೂರ್ಗಲ್ಲಿ ಮಳೆ, ಮಳೆ ಒಂದು ಲೀಚಿ ಇರುತ್ತೆ.
ಲೀಚಸ್.
ಆಮೇಲೆ ಪಂಚೆ ಹಾಕೊಂಡಿದ್ವಿ, ಪ್ಯಾಂಟ್ ಹಾಕೊಂಡಿಲ್ಲ.
ಶಾರ್ಟ್ಸ್ ಹಾಕೊಂತಿದ್ದ ಒಳಗೆ.
ಹಾ, ಶಾರ್ಟ್ಸ್ ಹಾಕೊಂತಿದ್ದೆ ಡಿಂಪಿ. ಸೊ ಹೆಂಗಂದ್ರೆ ಒಂದಷ್ಟು ಸೀಕ್ವೆನ್ಸ್ಗಳಾದ್ಮೇಲೆ ತುಂಬಾ ಸುಸ್ತಾಗ್ಬಿಟ್ಟಿತ್ತು ನನ್ಗೂ, ಆಮೇಲೆ ಇನ್ನೊಂದು ಕ್ಯಾರೆಕ್ಟರ್ ಇಬ್ರಿಗೂ.
ಹಾ ಹಾ
ಅದಾದ್ಮೇಲೆ ತಲೆನೂ ಓಡ್ತಾ ಇರ್ಲಿಲ್ಲ ಅಷ್ಟು. ಸೊ ನಿಂಗೆ ಗೊತ್ತಾಗ್ತಿಲ್ಲ ನೆಕ್ಸ್ಟ್ ಏನ್ ಮಾಡ್ಬೇಕು, ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ. ಸೀಕ್ವೆನ್ಸ್ ಅಲ್ಲಿ ಸ್ಟಾರ್ಟ್ ಅಂದ ತಕ್ಷಣ ಅದು ಆಲ್ಮೋಸ್ಟ್ ಒಂದು ರಿಯಲ್ ಫೈಟ್ ತರ ಆಗಿತ್ತು. ಆಯಪ್ಪ ನನ್ನ ಜುಟ್ಟು ಹಿಡ್ಕೊಂಡ್ ಬಿಡ್ತಾರೆ ಇಲ್ಲ, ನಾನು ಸರ್ ಫೈಟ್ ಮಾಡ್ತಿದೀವಿ, ಶೂಟಿಂಗು ನಿಜ ಅದಲ್ಲ. ಓಕೆ ಓಕೆ ಸಾರಿ, ಅಂದ್ರೆ ಅಷ್ಟು ಇನ್ವಾಲ್ವ್ ಆಗ್ಬಿಟ್ಟು Because ಆ ಟೈರ್ಡ್ನೆಸ್ ಇಂದ ನಾನು
ಇನ್ವಾಲ್ವ್ ಆಗ್ಬಿಟ್ರು. ಆಟೋಮ್ಯಾಟಿಕ್ಲಿ ಅವ್ರು ಇನ್ವಾಲ್ವ್ ಆದ್ರೆ someone hits you, obviously will hit ಅಲ್ವಾ?
ಸೊ ಅದೊಂಥರ ನಿಜವಾದ ಫೈಟ್ ತರಾನೇ ಆಗಕ್ಕೆ ಸ್ಟಾರ್ಟ್ ಆಯ್ತು. But that was quite hard.
Director ಮೇಲೆ ಇದ್ದಿದ್ ಫ್ರಸ್ಟ್ರೇಷನ್ ನ ಇಬ್ರು you taken it out on each other.
Director sir ಬಂದೆ ಒಂದ್ ನಿಮಿಷ ನೀವು ಮುಗಿಸ್ಕೊಂಡ್ಬಿಡಿ ಅಂತ ಹೊಟ್ಟೋಗ್ಬಿಡ್ತಾ ಇದ್ರು.
ಹೌದಾ?
ಇವಾಗ ಎಲ್ಲರಿಗೂ ಕಾಣಿಸ್ತಾ ಇತ್ತು ತುಂಬಾ ಟೈರಿಂಗ್. ಅಂಡ್ ನಾವು ಇಡೀ ಶೂಟ್ ನ ಒಂದು 3 ಡೇಸ್ ಅಲ್ಲಿ ಮಾಡ್ಬೇಕಾಗಿರೋ ಫೈಟ್ ಸೀನ್ ನ we finish in 1.5 day because ಮಳೆ ಬರ್ತಾ ಇತ್ತಲ್ಲ, so you had to rush, so that was very hard.
Oh, not bad. You had to rush.